ರಾಜ್ಯ bjp ticket ಘೋಷಣೆಗೆ ಕೌಂಟ್ ಡೌನ್ ಶುರುವಾಗಿದೆ. ಎಲ್ಲದರ ಮಧ್ಯೆ ಮೈಸೂರು ಸಂಸದ ಪ್ರತಾಪ್ ಸಿಂಹಗೆ ಟಿಕೆಟ್ ಕೈ ತಪ್ಪುತ್ತಾ ಅನ್ನೋ ಪ್ರಶ್ನೆ ಹುಟ್ಕೊಂಡಿದೆ. ಟಿಕೆಟ್ ಘೋಷಣೆಗೂ ಮುನ್ನವೇ ಪ್ರತಾಪ್ ಭಾವುಕವಾಗಿ ಮಾತಾಡಿದ್ದಾರೆ. ಫೇಸ್ಬುಕ್ನಲ್ಲಿ ಲೈವ್ ಬಂದಿದ್ರು. ನಾನು ದೇವರಲ್ಲಿ ವೈಯಕ್ತಿಕವಾಗಿ ಏನನ್ನೂ ಕೇಳಲ್ಲ, ಜನರ ಕೆಲಸ ಮಾಡೋದಕ್ಕೆ ಅವಕಾಶ ಕೊಡು ಅಂತ ಕೇಳ್ತೀನಿ. ಟಿಕೆಟ್ ಸಿಗುತ್ತೋ ಇಲ್ವೋ ಅನ್ನೋ ಕುತೂಹಲ ಇಟ್ಕೊಳ್ಬೇಡಿ, ದೇವರು ಒಳ್ಳೆಯದನ್ನೇ ಮಾಡ್ತಾನೆ ಅನ್ನೋ ನಂಬಿಕೆ ಇದೆ. ದೇಶಕ್ಕೆ ಮೋದಿ ಬೇಕು, ನಮ್ಮಲ್ಲೂ ಮೋದಿ ಬೇಕು ಅಂದಿದ್ದಾರೆ. ಹಾಗಾದ್ರೆ ಪ್ರತಾಪ್ ಸಿಂಹ ನಿನ್ನೆ ಫೇಸ್ಬುಕ್ ಲೈವ್ ನಲ್ಲಿ ಏನ್ ಹೇಳಿದ್ರು ನೋಡಿ.
ನಾನು ದೇವ್ರ ಹತ್ರ ಎದೆ ಮೇಲೆ ಕೈ ಇಟ್ಕೊಂಡು ಹೇಳ್ತೀನಿ, ದೇವ್ರ ಹತ್ರ ಹೋಗಿ ನನಗೆ ವೈಯಕ್ತಿಕವಾಗಿ ದೇವರೇ ನನಗೆ ಆಸ್ತಿ ಪಾಸ್ತಿ ಕೊಡು, ನನಗೆ ಏನಾದರೂ ಇದು ಮಾಡು, ನನಗೇನಾದ್ರು ಮನೆ ಮಠ ಕೊಡು, ಇನ್ನೊಂದು ಕೊಡು. ನಾನು ದೇವ್ರ ಹತ್ರ ಯಾವತ್ತೂ ಕೇಳಲ್ಲ. ನಾನು ಹಿಂದೆನೂ ಕೇಳಿಲ್ಲ, ನಾನು ಮುಂದೆನೂ ಕೇಳಲ್ಲ. ದೇವ್ರ ಹತ್ರ ನಾನು ಕೇಳಲ್ಲ. ನನ್ನ ದೇವರು ಇವತ್ತು ಆ ತಾಯಿ ಚಾಮುಂಡೇಶ್ವರಿ, ಕಾವೇರಿ ತಾಯಿ, ನಮಗೆಲ್ಲ ನಾನು ನಂಬಿದಂಥ ದೇವರುಗಳು, ಇವರೆಲ್ಲರೂ ಕೂಡ ನನ್ನ ಈ ಸಂಸದನೇ ಮಾಡಿಬಿಟ್ಟಿದ್ದಾರೆ. ಮಾಡಾದ್ಮೇಲೆ ಇನ್ನೇನು ಕೇಳು ಅಂದರೆ ನಿಮ್ಗೆ ದೇವ್ರು ಏನು ಕೊಟ್ಟಿದ್ದಾನೆ ಅದಕ್ಕೆ ನಾವು ಥ್ಯಾಂಕ್ಫುಲ್ ಆಗಿರ್ಬೇಕು. ನಮ್ಗೆ ಇವತ್ತೊಂದು ಮನೆ ಕೊಡು ಅಂತ ಕೇಳ್ತೀವಿ, ಮನೆ ಕೊಟ್ಟಾದ್ಕೊಳ್ಳ ಅಯ್ಯೋ ಇನ್ನೊಂದು ಮನೆ ಎಕ್ಸ್ಟ್ರಾ ಇದ್ರೆ ಬಾಡಿಗೆ ಕೊಡ್ಬೋದಿತ್ತು, ಅದ್ರಲ್ಲಿ ನಾಲ್ಕು ಕಾಸು ಕಮಾಯಿ ಆಗೋದು, ನಮ್ಮ ಜೀವನ ಚೆನ್ನಾಗಿ ನಡೆಯೋದು. ಓ ನಾಳೆ ಇನ್ನೊಂದು ಮನೆ ಕೊಡ್ತಾ ಅಂತಂದ್ರೆ ಇನ್ನೊಂದು ಐದಾರು ಮನೆ ಇತ್ತು ಅಂದ್ರೆ ಇನ್ನೂ ಲ್ಯಾವಿಶ್ ಆಗಿ ಬದುಕಬೇಕಿತ್ತು. ಮನುಷ್ಯನ ಆಸೆಗಳಿಗೆ ಮಿತಿ ಇಲ್ಲ. ಟಿಕೆಟ್ ಸಿಗುತ್ತಾ ಇಲ್ವಾ, ಇವನೇನೋ ವ್ಯಕ್ತಪಡಿಸ್ತಾನ ಅಂತ ನೀವು ಯೋಚನೆ ಮಾಡಬೇಡಿ. ದೇವರು ಯಾವಾಗ ಎಷ್ಟು ಅವಕಾಶ ಕೊಡ್ತಾನೆ ಅದರಲ್ಲಿ ಒಳ್ಳೆ ಕೆಲಸವನ್ನು ಮಾಡಿ ಅವ್ರನ್ನ ಶಬಾಸ್ ಅಂತ ನಾವು ಅನ್ನಿಸ್ಕೋಬೇಕು. ನಾನು ಇವತ್ತು ಯಾಕೆ ಈ ಫೇಸ್ಬುಕ್ ಲೈವ್ ಮಾಡಿದ್ದೀನಿ ಅಂತಂದರೆ, ನಾನು ಕಳೆದ 3 ದಿನದಿಂದ ಸೋಷಿಯಲ್ ಮೀಡಿಯಾ ನೋಡ್ತಾ ಇದ್ದೀನಿ, ಟ್ವಿಟರ್ ಟ್ರೆಂಡಿಂಗ್ ನೋಡ್ತಾ ಇದ್ದೀನಿ, ನಮಗೆ ವಾಟ್ಸಪ್ಪಲ್ಲಿ ಬರೋ ಮೆಸೇಜ್ ನೋಡ್ತಾ ಇದ್ದೀನಿ, ಕಾಲ್ಸನ್ನು ನೋಡ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ನಿಮಗೆ ನೀವು ಪೋಸ್ಟ್ಗಳನ್ನೆಲ್ಲ ಹಾಕೊಳ್ತಿದ್ರಲ್ಲ ಫೇಸ್ಬುಕ್ಕಲ್ಲಿ, ಎಲ್ಲ ಇನ್ಸ್ಟಾ ಪೋಸ್ಟ್ಗಳೆಲ್ಲ ನೋಡ್ತಾ ಇದ್ದೀನಿ. ನಿಜ ಹೇಳ್ತೀನಿ, I am thankful to my God Narendra Modiji. ನನ್ನ ಇಷ್ಟ ದೇವತೆ ಚಾಮುಂಡೇಶ್ವರಿ, ಕಾವೇರಿ ತಾಯಿ, ನನ್ನ ಏನೋ ಮನೆ ದೇವರು ಬೇರೆ, ಹೀಗೆ ನನ್ನ ಇಷ್ಟ ದೇವರು ಅವ್ರಿಗೆ ಯಾವಾಗಲೂ ನನ್ನ ಪ್ರತಿನಿತ್ಯನೂ ಕೂಡ ನಾನು ಏನೋ ಅವರಿಗೆ ನಾನು ಪ್ರಾರ್ಥನೆಯನ್ನು ಮಾಡ್ತಿರ್ತೀನಿ. ಆ ಮಹಾರಾಜ ಗ್ರೌಂಡಲ್ಲಿ ನಿಂತ್ಕೊಂಡು ನನ್ನ ಕೈ ಎತ್ತಿಬಿಟ್ಟು ಪ್ರತಾಪ್ ಸಿಂಹನ ಗೆಲ್ಲಿಸಿ ಅಂತ ಹೇಳಿ ಒಬ್ಬ ಪತ್ರಕರ್ತನನ್ನು ಏಕಾಏಕಿ ಸಂಸದನನ್ನು ಮಾಡಿದವರು ನರೇಂದ್ರ ಮೋದಿಜಿಯವರು. ಅವ್ರ ಹೆಸರಲ್ಲಿ ಗೆದ್ದವು ನಾನು. 2019ರಲ್ಲೂ ಅವ್ರ ಹೆಸರಿನಲ್ಲಿ ಗೆದ್ದಿದ್ದು. ನಾನು ಇವತ್ತು ಇಷ್ಟು ಕೆಲಸ ಮಾಡಿದ್ದೀನಲ್ಲ, ನನ್ನ ಮೋದಿಜಿ ಕೊಟ್ಟಿರೋದು ಕೆಲಸಗಳು ಇದು. ಪ್ರತಾಪ್ ಸಿಂಹಂದು ಏನಂತಲ್ಲ, ಇವತ್ತು ಜನ ದೇಶಕ್ಕೆ ಮೋದಿ ಬೇಕು ಅಂತಾರೆ, ಹಾಗೆ ಕ್ಷೇತ್ರಕ್ಕೂ ಒಬ್ಬ ಛೋಟಾ ಮೋದಿ ಬೇಕು ಅಂತ ಹೇಳ್ತಾರೆ. ಒಬ್ಬ ಚಿಕ್ಕ ಮೋದಿ ನಮ್ಮಿಲ್ಲೂ ಬೇಕು, ಇಲ್ಲೂ ನಮ್ಮ ಕೆಲಸನೂ ಮಾಡಬೇಕು, ದೇಶಕ್ಕೂ ಅವ್ರು ಕೆಲಸ ಮಾಡ್ತಾರೆ, ಅವ್ರು ಬೇಕು, ಅದಕ್ಕೋಸ್ಕರ ನಮಗೆ ಓಟ್ ಹಾಕ್ತಾರೆ. ಅದೇ ತರ ನಮ್ಮಲ್ಲೂ ಒಂದು ಸಣ್ಣ ಪ್ರಮಾಣದ ಮೋದಿಯನ್ನು ಅವ್ರು ಎಕ್ಸ್ಪೆಕ್ಟ್ ಮಾಡ್ತಾರೆ. ಅದಕ್ಕೆ ಯಾವತ್ತೂ ಅನ್ಯಾಯ ಮಾಡಿದ್ರೆ ನಾವು ಕೆಲಸ ಮಾಡಬೇಕು. 10 ವರ್ಷದಿಂದ ನಾನು ಕೆಲಸನ ಮಾಡಿದ್ದೀನಿ. ಇವತ್ತೇನು ಅಂತಂದ್ರೆ, ಅವ್ರ ಮನೆ ಬಾಗಿಲು ಕಾಯೋರು ಬೇಕು, ಜನ ಹೋಗಿ ಬೇರೆಯವ್ರ ಮನೆ ಬಾಗಿಲು ಕಾಯಬಾರ್ದು. ನಾನು ನನ್ನ 2014ರಲ್ಲಿ ಗೆಲ್ಸಾದ ನಂತರ ನನ್ನ ಸಿಟ್ಟು ಸೆಡವುಗಳ ಆಚೆಗೂ ಕೂಡ ನಾನು ಯಾವಾಗಲೂ ಕೂಡ ಜನ ಬಂದು
Prashant 10 ವರ್ಷ ಸಂಸದರಾಗಿ ಕೆಲಸ ಮಾಡಿದ್ರು. ನಿನ್ನೆ ಒಂದು 40-50 ನಿಮಿಷ ಫೇಸ್ಬುಕ್ ಲೈವ್ಗೆ ಬಂದಿದ್ರು. ಬಟ್ ಅವರ ಹಾವಭಾವ ಸ್ಪಷ್ಟವಾಗಿ ಹೇಳ್ತಾ ಇತ್ತು, ಒಂದು ಸಂದೇಶ ಅಂತೂ ರವಾನೆ ಆಗಿದೆ, ಈ ಬಾರಿ ನಿಮಗೆ ಟಿಕೆಟ್ ಇಲ್ಲ ಅಂತ.
ನೋಡಿ, ರಾಜಕಾರಣ ಒಂದು ವಿಚಿತ್ರ ಆಟ ಅದು. ಇಲ್ಲಿ ಏನು ಮೇಲೆ ಹೋಗುತ್ತೆ ಅದು ಕೆಳಗೆ ಬರುತ್ತೆ.
ಹ್ಮ್
ಯಾಕೆ ಕೆಳಗೆ ಮೇಲೆ ಹೋಗಲಿಕ್ಕೂ ಕಾರಣಗಳು ಅನೇಕ ಇರಲ್ಲ, ಕೆಳಗೆ ಬರಲಿಕ್ಕೂ ಕಾರಣಗಳಿರಲ್ಲ. 2014ರಲ್ಲಿ ಪ್ರತಾಪ್ ಸಿಂಹ ಇಲ್ಲೇ ನಮ್ಮಲ್ಲೇ ಪತ್ರಕರ್ತರಾಗಿದ್ದರು.
ಹ್ಮ್ ಹ್ಮ್
ರಾತ್ರೋರಾತ್ರಿ ಅವರು ಅಭ್ಯರ್ಥಿಯಾದರು. ಮೊದಲು ಹಾಸನಕ್ಕೆ ನಿಲ್ಲಿ ಅಂದರು, ಬೇಡ, ಮೈಸೂರಿಗೆ ಕರ್ಕೊಂಡೋದ್ರು. ಮೈಸೂರಿನಲ್ಲಿ BJP ಬಳಿ ಅಭ್ಯರ್ಥಿ ಇರಲಿಲ್ಲ, ಅಲ್ಲಿ ಸಂಸದರಾದರು. 10 ವರ್ಷ being from a journalism background, Pratap Simha ಅವರ ಕೆಲಸ ಕಾರ್ಯದ ಬಗ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಅಪಸ್ವರಗಳಿರಲಿಲ್ಲ. Because he's not a career politician. Politician ಹೆಂಗಿರುತ್ತೆ, ಅಲ್ಲಿ ಕೈ ಮುಗಿ, ಇಲ್ಲಿ ಕೈ ಮುಗಿ, ಇಲ್ಲಿ ಕೈ ಮುಗಿ, ಅಲ್ಲಿ ಕೈ ಮುಗಿ ನಡೀತಾ ಇರುತ್ತೆ. ಸ್ವಲ್ಪ ನಿಷ್ಠುರ ಈ ಪತ್ರಕರ್ತ ಈಗ ನಾವು ಜರ್ನಲಿಸ್ಟಲ್ಲಿದ್ದೀವಿ, ಸ್ವಲ್ಪ ನಿಷ್ಠುರತೆ ನಮ್ಮಲ್ಲಿದ್ದೇ ಇರುತ್ತೆ.
ಹ್ಮ್ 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 ಹ್ಮ್
ಅಂದರೆ ಮುಖದ ಮೇಲೆ ಮುಖಕ್ಕೆ ಮಾತಾಡೋದು ಪಾಲಿಟಿಷಿಯನ್ಸ್ಗೆ ಅದು ಇಷ್ಟ ಆಗಲ್ಲ, ಅಲ್ಲಿ ಫ್ರಿಕ್ಷನ್ ಶುರು ಆಗುತ್ತೆ.
ಹ್ಮ್ ಹೌದು.
ಪ್ರತಾಪ್ ಸಿಂಹ BJPಯ ಯಾವುದೇ ನಾಯಕರ ಜೊತೆಗೆ ಅವ್ರಿಗೆ ಒಂದು ಪೊಲಿಟಿಕಲ್ ಆಗಿರ್ತಕ್ಕಂಥ ಸಂಬಂಧಗಳಿರಲಿಲ್ಲ.
ಹ್ಮ್ ಹ್ಮ್
ರಾಮದಾಸ್ ಜೊತೆ ಸರಿ ಇರಲಿಲ್ಲ, ನಾಗೇಂದ್ರ ಜೊತೆ ಸರಿ ಇರಲಿಲ್ಲ, ಬೋಪಯ್ಯ ಜೊತೆ ಸರಿ ಇರಲಿಲ್ಲ, ಅಪ್ಪಚ್ಚು ರಂಜನ್ ಜೊತೆ ಸರಿ ಇರಲಿಲ್ಲ. ಆದರೆ ಮತದಾರರಿಗೆ ಕೇಳಿದಾಗ ಪ್ರತಾಪ್ ಸಿಂಹ ಒಳ್ಳೆ ಕೆಲಸ ಮಾಡ್ತಾರೆ, ಆ್ಯಕ್ಟಿವ್ ಇದ್ದಾರೆ, ಕೈಗೆ ಸಿಗ್ತಾರೆ, ಆಕ್ಸೆಸಿಬಿಲಿಟಿ ಇದೆ, ಡೆಲ್ಲಿಯಿಂದ ಅನೇಕ ಯೋಜನೆಗಳನ್ನು ತರ್ತಾರೆ. ಈಗ ರೈಲ್ವೆ 13 ರೈಲ್ವೆಗಳನ್ನೇನೋ ಬೆಂಗಳೂರಿಗೆ ಬರ್ತಾ ಇರ್ತಕ್ಕಂಥದ್ದೆಲ್ಲ ಮೈಸೂರುವರೆಗೆ ಎಕ್ಸ್ಟೆಂಡ್ ಮಾಡಿಸಿದ್ರು. ಏರ್ಪೋರ್ಟ್ ಅಪ್ಗ್ರೇಡೇಷನ್ ಆಯಿತು. ಬೆಂಗಳೂರು ಮೈಸೂರು ಹೈವೇಯಲ್ಲೂ ಕೂಡ ಅವ್ರದ್ದೊಂದು ರೋಲ್ ಇತ್ತು ಅಂತಕ್ಕಂಥದ್ದು.
ಹ್ಮ್ ಹ್ಮ್
ಅದು ಅವರ ಪ್ಲಸ್. ಆದರೆ ಪಾಲಿಟಿಕಲಿ ಮಿತ್ರರಿಗಿಂತ ಶತ್ರುಗಳು ಜಾಸ್ತಿ ಅಂತಕ್ಕಂಥದ್ದು ಅನೇಕ ಬಾರಿ ಏನಾಗತ್ತೆ ಭಾವನ, ಈ ಸೋಷಿಯಲ್ ಮೀಡಿಯಾದಲ್ಲಿ ಪಾಪ್ಯುಲಾರಿಟಿ ಇರುತ್ತೆ, ಡೈರೆಕ್ಟ್ ಕಾರ್ಯಕರ್ತರಲ್ಲಿ ಪಾಪ್ಯುಲಾರಿಟಿ ಇರುತ್ತೆ.
ಹ್ಮ್
ಈ ರೀತಿಯ ಪೊಲಿಟಿಕಲ್ ಕಷ್ಟಗಳು ಬಂದಾಗ ನಿಮ್ಮನ್ನು ಯಾರಾದರೂ ಕೈ ಹಿಡಿಬೇಕಾಗತ್ತೆ,
ಅಲ್ಲಿ ಕೊರತೆ ಇರುತ್ತೆ ಅವಾಗ.
ಅಲ್ಲಿ ಕೊರತೆ ಆಗುತ್ತೆ. ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಇರ್ತಕ್ಕಂಥವ್ರು ಅವರನ್ನು ಇನ್ನೂ ಪಾಲಿಟಿಕ್ಸ್ನಲ್ಲಿ ಅವರನ್ನು ಬೆಂಬಲಿಗರು ಅಂತ ಕನ್ಸಿಡರ್ ಮಾಡ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಕಾರಣದಿಂದ ಈ ರೀತಿಯ ನಿರ್ಣಯಗಳನ್ನು ತೆಗೆದುಕೊಳ್ಳುವಾಗ ಎಕ್ಸಾಕ್ಟ್ಲಿ ನಿಮ್ಮನ್ನು ಕೈ ಹಿಡಿಯೋರು ಯಾರು, ಬಚಾವ್ ಮಾಡೋರು ಯಾರು ಅನ್ನುವ ಪ್ರಶ್ನೆ ನಿಶ್ಚಿತವಾಗಿ ಬರುತ್ತೆ. ಅದು ಪ್ರಾಯಶಃ ಪ್ರತಾಪ್ ಸಿಂಹ ಟಿಕೆಟ್ ಕೈ ತಪ್ಪುತ್ತೆ ಅಂತ ಗೊತ್ತಾದರೂ ಕೂಡ
ಹ್ಮ್
ಡಾಕ್ಟರ್ ಈ ಯದುವೀರವರ ಹೆಸರು ಬಂದಾಕ್ಷಣ, ಮೈಸೂರು ಮಹಾರಾಜರ ಹೆಸರು ಬಂದಾಕ್ಷಣ, ಅಲ್ಲಿ ಒಂದು ಸಲ ನೀವು ಮೈಸೂರು ಮಹಾರಾಜರಿಗೆ ಟಿಕೆಟ್ ಬೇಕಾ ಅಂತ ಕೇಳಿದ ಮೇಲೆ ನೀವು ವಾಪಸ್ ಹೋಗಲಿಕ್ಕೂ ಕೂಡ ಪೊಲಿಟಿಕಲ್ ಪಾರ್ಟಿಗಳಿಗೆ ಸಾಕಾಗಲ್ಲ, ದೊಡ್ಡ ಹೆಸರು.
ಹ್ಮ್ ಹೌದು ಹೌದು.
ಆ ಕಾರಣದಿಂದ ನನಗನ್ಸುತ್ತೆ ಪ್ರತಾಪ್ ಸಿಂಹ ಅವರ ಬಗ್ಗೆ ಪ್ರೀ CEC ಸಭೆಯಲ್ಲೇ ಒಂದು ನಿರ್ಣಯ ಆಗಿತ್ತು.
ಹ್ಮ್ ಹ್ಮ್ ಹ್ಮ್
ಅದನ್ನು ಪ್ರತಾಪ್ ಸಿಂಹ ಅವ್ರಿಗೂ ಗೊತ್ತಾಯ್ತು, ಅವರು ಕೂಡ ಮಾತಾಡಿದರು ಹೊರಗಡೆ ಬಂದು.
ಹ್ಮ್
ಆದರೆ ಅದನ್ನು ರಿವರ್ಸ್ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂತ ಅನಿಸುತ್ತೆ.
ಹ್ಮ್ ಹ್ಮ್ ಹ್ಮ್
ಒಳ್ಳೆಯ ಕೆಲಸಗಾರ ಸಂಸದ, 10 ವರ್ಷ ತುಂಬ ಒಳ್ಳೆಯ ಕೆಲಸವನ್ನು ಮೈಸೂರು ಕೊಡಗು ಭಾಗಕ್ಕೆ ಮಾಡಿದರು. ಆದರೆ ಯಾಕೆ ಟಿಕೆಟ್ ತಪ್ಪಿತು, ಹೇಗೆ ತಪ್ಪಿತು, I think ಬರೀ BJP ನಾಯಕರು ಮತ್ತು ಅವ್ರಿಗೆ ಗೊತ್ತಿರಬೇಕು.
ಎಸ್ ಎಸ್
ಆದರೆ ಈ ರೀತಿ ನನಗನ್ಸುತ್ತೆ ಕೆಲಸ ಮಾಡುವ ಸಂಸದರ ಟಿಕೆಟ್ಗಳನ್ನು ಕಟ್ ಮಾಡ್ತಾ ಹೋದಾಗ ಕೂಡ ಅದರ ರಿಪರ್ಕೇಷನ್ಸ್ ಏನು ಅಂತಕ್ಕಂಥದ್ದನ್ನು ಕೂಡ ನೋಡಬೇಕಾಗತ್ತೆ.
ಹ್ಮ್ ರೈಟ್. ಹಲವು ಕ್ಷೇತ್ರಗಳಲ್ಲಿ ಆ್ಯಂಟಿ ಇನ್ಕಂಬನ್ಸಿ ಜೋರಾಗಿದ್ದರೂ ಅವ್ರಿಗೆ ಟಿಕೆಟ್ಗಳು ನೀಡಲಾಗಿದೆ.
ಅಲ್ಲಿ ಈಗ ಭಗವಂತ ಖೂಬಾ ಟಿಕೆಟ್ ಸಿಕ್ತು
ಸೊ ಭಗವಂತ ಖೂಬಾಗ್ ಸಿಕ್ತು, ಗದ್ದಿಗೌಡರ ಇದರಲ್ಲೇ ಇರೋದಿಲ್ಲ ಅನ್ನೋ ಮಾತಿದೆ.
ಅಲ್ಲ ನೋಡಿ, ಯಾರಿಗೆ ಟಿಕೆಟ್ ಕೊಡಬೇಕು ಅನ್ನೋದು ಆಯಾಯ ಪಾರ್ಟಿಗಳ, that is purely an internal affair.
Correct.
ಆದರೆ ಒಂದು ನೋಡಿ, ನಾವು ಸೋಷಿಯಲ್ ಮೀಡಿಯಾ ಕ್ಯಾಂಪೇನ್ ನಡೆದಿದೆ. ಆದರೆ ಮೈಸೂರಿನಲ್ಲಿ ಈಗ ಡಾಕ್ಟರ್ ಯದುವೀರರ ಹೆಸರು ಬಂದಾಕ್ಷಣ ಅದು ನಮ್ಮ BJP ಹೇಗೆ ಮ್ಯಾನೇಜ್ ಮಾಡುತ್ತೆ?
ಮ್ಯಾನೇಜ್ ಮಾಡುತ್ತೆ ಅನ್ನೋದನ್ನು ನೋಡಬೇಕಾಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.